ಲಾಸ್ಟ್ ಕ್ಲೈಮ್ಯಾಕ್ಸ್ ಒಂದು ಸೀನ್ ಇದೆ, ಫೈಟ್ ಸೀನು ಸಖತ್ತಾಗಿದೆ. Super movie, ultimate action movie. Boss ಎರಡು ವರ್ಷ ಆದ್ಮೇಲೆ ಬಂದಿದ್ದಾರೆ. ಸಖತ್ ಮೂವಿ. ಹೆಂಗೆ ಹರ್ಕೊಂಡು ಹೋಗ್ತಾರೆ, ಆ ಥರ ಮೂವಿ ಇದೆ. ಈ ತರ ಮೂವಿ ಕನ್ನಡ ದೇಶದಲ್ಲಿ ಯಾರು ಮಾಡೋಕ್ಕಾಗಲ್ಲ. ನಮ್ಮ ಕಿಚ್ಚ ಬಾಸ್ ಬಿಟ್ಟರೆ ಯಾರು ಮಾಡೋಕ್ಕಾಗಲ್ಲ. ಆಕ್ಟಿಂಗ್ ಸ್ಯಾಂಡಲ್ವುಡ್ ಆಕ್ಟಿಂಗ್ ಅಲ್ಲಿ ಯಾರು ಮಾಡೋಕ್ಕಾಗಲ್ಲ. ಜೈ ಕಿಚ್ಚ ಬಾಸ್.
ಅದ್ಭುತ ಸಿನಿಮಾಗೆ ನಮ್ಮ ಕಿಚ್ಚ ಸುದೀಪ್ ಸರ್ದು ತುಂಬಾ ತುಂಬಾ ಸಕ್ಕತ್ತಾಗಿದೆ. ನಮ್ಮ ಕರ್ನಾಟಕದಲ್ಲಿ ಸಿನಿಮಾನ ನೋಡಿ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮಾಸ್ ಫೈಟ್ ಅಂತೂ ಸೂಪರ್, ಎಲ್ಲ ಫೈಟ್ ಸೂಪರ್.
ಬ್ರೋ, ಹೇಗಿದೆ ಸಿನಿಮಾ?
ಸೂಪರ್ ಬೈ ಹುಚ್ಚ.
ಹೇಗಿದೆ?
ತುಂಬಾ ಚೆನ್ನಾಗಿದೆ, must watch.
Super movie, very nice movie. Kichcha Sudeep ಅವರು ರಿಯಲಿ.
ಸೂಪರ್.
ಬ್ರೋ, ಹೇಗಿದೆ?
ತುಂಬಾ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ದೇವ್ರವರು, ನಮ್ ದೇವ್ರವರು ಅಭಿನಯ್ ಚಕ್ರವರ್ತಿಗೆ.
ಹೇಗಿದೆ ಸರ್?
Super super.
ಸ್ಕ್ರೀನ್ಗಳು hundred hundred days looking.
Bro, cinema ಹೇಗಿದೆ?
ಸೂಪರ್ ಆಗಿದೆ, ಮ್ಯಾಕ್ಸಿಮಮ್ ಮಾಸು.
ಸೂಪರ್. ಏನ್ ಇಷ್ಟ ಆಯ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಹೇಗಿದೆ?
ಸೂಪರ್ ಮೂವಿ, ಸೂಪರ್.
ನಮ್ಮ ಸಿನಿಮಾ ಹೇಗಿದೆ ಬ್ರೋ? ಸಿನಿಮಾ ಹೇಗಿದೆ ಬ್ರೋ? ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್, ಸೂಪರ್ ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆಕ್ಟಿಂಗು, ಫೈಟ್ ಎಲ್ಲ ಸೂಪರ್.
ಮಾಸ್ ಇದೆಯಾ?
ಹಾ, ಒಂದು ಒಂದು ಡೈಲಾಗ್ ಹೊಡಿತೀನಿ. ಚಿಲ್ಲರೆ ಅಂಗಡಿ, ಚಿಲ್ಲರೆ ಅಂಗಡಿಯಲ್ಲಿ ಇರುತ್ತೆ ಬಾಕ್ಸು, ಇಲ್ಲಿ ನಡೀತಾ ಮ್ಯಾಕ್ಸು.
ನೋಡಕ್ಕೆ ಆಗಲ್ಲ ಆ ಫೈಟ್, ಒಂದೊಂದು ಫೈಟು ಬಾಸ್ ಅಂತ ಇದ್ರೆ ಅಷ್ಟೇ. ಅಪ್ಪ, ಸೂಪರ್ ಮೂವಿ, ಸೂಪರ್ ಇದೆ. ಜೈ ಕಿಚ್ಚ ಬಾಸ್.
ಇವತ್ತು ಜೈ ಕಿಚ್ಚ ಬಾಸ್. ಮತ್ತೆ ಇವತ್ತು ಬರ್ತೀನಿ, ಮತ್ತೊಂದ್ ಸತಿ ನೋಡ್ತೀನಿ, ಮತ್ತೊಂದು ನೋಡ್ತೀನಿ, ಹತ್ತು ಸತಿ ನೋಡ್ಬೇಕು ಈ ಪಿಕ್ಚರ್. ಜೈ ಕಿಚ್ಚ ಬಾಸ್. ನಾನು ಇವತ್ತು ಕಾಲೇಜ್ ಪ್ಲೇಸ್ಮೆಂಟ್ ಆಗಿದೆ, ನಾಲ್ಕು ಲಕ್ಷ ಪ್ಯಾಕೇಜು. ನಾನು ನಮ್ಮ ಬಾಸು, ನಮ್ಮ ದೇವರು ಈ ರಿಸಲ್ಟ್ ಕೊಟ್ಟಾರೆ, ಎದ್ದೆಲ್ಲ ಹಾಕೊಂಡಿದ್ದೀನಿ. ಜೈ ಕಿಚ್ಚ ಬಾಸ್. ನನ್ನ ಬೆಸ್ಟ್ ಡೇ ಆಫ್ ಲೈಫ್ ಇವತ್ತು. Thank you.
ನಾನು ಹೇಳ್ತಿರೋ ಇಷ್ಟೇ, ಇಂಡಸ್ಟ್ರಿಯಲ್ಲಿ ಅಲ್ಲು ಅರ್ಜುನ್ ಅಲ್ಲಿರ್ಬೋದು, ಅಲ್ಲು ಅರ್ಜುನ್ ಅಲ್ಲಿರ್ಬೋದು, ಇಲ್ಲಿ ಏನಿದ್ರು ಕಿಚ್ಚ, ಬೆಂಕಿ ಬೆಂಕಿ ಕೆಂಡ. ಯಾವತ್ತು ಕಿಚ್ಚ ಇದ್ರು ಕಿಚ್ಚ ಇದ್ರು ಕಿಚ್ಚ ಕಡೆ ಹೋದ್ ಹೋಗಿರೋದು. ಬರೀ ಏನು ಕಣ್ಣಲ್ಲಿ, ಬಾಯಲ್ಲಿ ಬರೀ ಆಕ್ಟಿಂಗು, ಓನ್ಲಿ ಕಿಚ್ಚ. ಕಿಚ್ಚ ಇದ್ರು ಕಿಚ್ಚ, ಕರ್ನಾಟಕ ಕಿಚ್ಚ. ಸರ್ ಸರ್ ಅವ್ರ ಸಿಗರೇಟ್ ಹಚ್ಚೋ ಸ್ಟೈಲ್ ಇದೆಯಲ್ಲ, ಆ ಸ್ಟೈಲ್ ಮಾತ್ರ ಬೆಂಕಿ ಸರ್, ಅಷ್ಟು ಸಖತ್ತಾಗಿದೆ. ಮ್ಯಾಕ್ಸಿಮಮ್ ಮಾಸ್ ಆಗಿದೆ ಫಿಲಮ್, ತುಂಬಾ ಚೆನ್ನಾಗಿದೆ. ಎಲ್ಲ ಆಡಿಯನ್ಸ್ ಬಂದು ನೋಡಿ, ಚೆನ್ನಾಗಿದೆ, ಸೂಪರ್ ಆಗಿದೆ, ಮಾಸ್ ಆಗಿದೆ ಸರ್.
ಯಾವತ್ತು ಹುಟ್ಟಿದಾಗಿಂದ ಸಿಗರೆಟ್ ಕೈಯಲ್ಲಿ ಹಿಡ್ದಿಲ್ಲ. ಇವತ್ತು ಹಚ್ಚಲ್ಲ, ಇವಾಗ ಇವಾಗ ಒಂದು ಸಿಗರೆಟ್ ಹಚ್ಚಲ್ಲ.
ಸಿಗರೇಟ್ ಹಚ್ಚೋ ಸ್ಟೈಲ್ ಇದೆಯಲ್ಲ.